ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರವರ ಮಹಾಸ್ವಾಮಿಗಳವರ ತೊಂಬತ್ತಾರನೇ ಜಯಂತ್ಯೋತ್ಸವ ಪ್ರಯುಕ್ತ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅನುಭವ ಆಶ್ರಮ ನವಕಲ್ಯಾಣ ಮಠ ಸುಕ್ಷೇತ್ರ ಜಡ್ಗಾ ಶ್ರೀ ಮಠದಲ್ಲಿ ಶಿವಯೋಗಿ ಜ್ಞಾನ ಮಂದಿರದ ಉಚಿತ ವಸತಿ ನಿಲಯದ ಉದ್ಘಾಟನಾ ಸಮಾರಂಭ ಜರುಗಿತು. ಶ್ರೀಮಠದ ಪ್ರತಿ ವರ್ಷದ ಪದ್ಧತಿಯಂತೆ ಪರಮಪೂಜ್ಯ ಶ್ರೀಗಳು ಜಯಂತ್ಯೋತ್ಸವ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಬೆಳಗ್ಗೆ ಶ್ರೀ ಸಿದ್ದರಾಮೇಶ್ವರ ಕರ್ತುಗದ್ದುಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ಪರಮಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಕಡಗಂಚಿ ಗಚ್ಚಿನ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯರು, ಶೆಡಂನ ಶ್ರೀ ಕೊತ್ತಲ್ ಬಸವೇಶ್ವರ ಶ್ರೀಗಳು, ಬಬ್ಲಾದ ಶ್ರೀಗಳು, ಮಾನ್ಯಪ್ರಿಯ ಅಭಿನವ ಶಿವಲಿಂಗ ಶ್ರೀಗಳು, ಚಿನ್ಮಯಗಿರಿ ವೀರಮಹಾಂತ ಶಿವಾಚಾರ್ಯರು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದರು. ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಶಾಸಕರು, ಶ್ರೀ ಭಗವಂತ್ ಖುಬಾ ಮಾಜಿ ಕೇಂದ್ರ ಸಚಿವರು, ದೊಡ್ಡನಗೌಡ ಪಾಟೀಲ್ ಶಾಸಕರು ಕುಷ್ಟಗಿ ಹಾಗೂ ವಿರೋಧ ಪಕ್ಷ ಮುಖ್ಯ ಸಚೇತಕರು ಯಶವಂತಗೌಡ ಪಾಟೀಲ್ ಶಾಸಕರು ಇಂಡಿ, ಶ್ರೀ ವಿಜಯಗೌಡ ಪಾಟೀಲ್ ಬಬಲೇಶ್ವರ್, ಶ್ರೀ ಹರ್ಷಾನಂದ ಗುತ್ತೇದಾರ್, ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ, ಡಾಕ್ಟರ್ ಸಂಗ್ರಾಮ್ ಬಿರಾದಾರ್, ಡಾಕ್ಟರ್ ವಿಶ್ವನಾಥ್ ರೆಡ್ಡಿ, ಶ್ರೀಮತಿ ಜಯಶ್ರೀ ಮತ್ತಿಮೋಡ್, ಶ್ರೀ ಮಲ್ಲಿಕಾರ್ಜುನ್ ಗುಂಗೆ, ಮಾಜಿ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕರ್ನಾಟಕ ಕಾರ್ಮಿಕ ಪತ್ರಕರ್ತರ ಧ್ವನಿ ಸಂಘಟನೆ ರಾಜ್ಯದ ಶ್ರೀ ಮಲ್ಲಿಕಾರ್ಜುನ್ ಬಂಗ್ಲೆ, ಎಲ್ಲ ಗಣ್ಯರು ಪರಮಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳೊಂದಿಗೆ ಶಿವಯೋಗಿ ಜ್ಞಾನ ಮಂದಿರ ನೂತನ ಉಚಿತ ವಸತಿ ನಿಲಯದ ಉದ್ಘಾಟನೆಯನ್ನು ಮಾಡಿದರು. ನೂತನ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸುಚಿತವಾದ ವಸತಿ ಸೌಕರ್ಯಗಳನ್ನು ಕಲ್ಪಿಸಿದ್ದು, ನೂತನ ನವೀನ ಮಾದರಿಯಲ್ಲಿ ಇಪ್ಪತ್ತು ಕಂಪ್ಯೂಟರ್ಗಳನ್ನುಳ್ಳ ಕಂಪ್ಯೂಟರ್ ಲ್ಯಾಬ್ ಈ ವಸತಿ ನಿಲಯದ ಆವರಣದಲ್ಲಿದೆ. ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಆರೈಕೆಯಾಗಿ ಪ್ರಾಥಮಿಕ ಚಿಕಿತ್ಸೆ ಕೇಂದ್ರವನ್ನು ಈ ವಸತಿ ನಿಲಯದ ಒಳಗೊಂಡಿದೆ. ವಸತಿ ನಿಲಯದ ಉದ್ಘಾಟನೆಗೊಳಿಸಿದ ನಂತರ ಎಲ್ಲ ಗಣ್ಯರು ಹೋಗಿ ಜ್ಞಾನ ಮಂದಿರದ ಆಡಳಿತ ಅಧಿಕಾರಿಗಳ ನೂತನ ಕಚೇರಿ ಉದ್ಘಾಟನೆ ಕೈಗೊಳ್ಳಲಾಯಿತು. ಶ್ರೀ ಶಿವಯೋಗಿ ಜ್ಞಾನ ಮಂದಿರ ಹಾಗೂ ಸಿದ್ಧಶ್ರೀ ಶಿಕ್ಷಣ ಸಂಸ್ಥೆಗೆ ಸಂಬಂಧಿಸಿದಂತೆ ಆಡಳಿತ ಕಚೇರಿ ಹಾಗೂ ಜಿಡಗಾ ಮಠದ ವ್ಯವಸ್ಥಾಪಕರು ಕಚೇರಿ ಒಳಗೊಂಡಿದ್ದು, ಶಿವಯೋಗಿ ಜ್ಞಾನ ಮಂದಿರದ ಆಡಳಿತ ಕಚೇರಿ ಸಭಾಂಗಣ ಒಳಗೊಂಡಿದೆ. ತದನಂತರ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಕರ್ತುಗದ್ದೆಗೆ ಭೇಟಿ ನೀಡಿ ಎಲ್ಲ ಗಣ್ಯರು ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಗಳವರು ಪುಷ್ಪ ನಮನವನ್ನು ಸಲ್ಲಿಸಿ ವೇದಿಕೆ ತೆರಳಿದರು. ವೇದಿಕೆ ಮೇಲೆ ಶ್ರೀಮಠದ ಆಸ್ಥಾನ ಕಲಾವಿದರು ಪ್ರಾರ್ಥನಾ ಗೀತೆ ಸಾದರಪಡಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೈಗೊಂಡರು. ಮಕ್ಕಳಿಂದ ಶ್ರೀ ಪರಮಪೂಜ್ಯ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ತೊಟ್ಟಿಲ ಕಾರ್ಯಕ್ರಮ ನೆರವೇರಿತು. ವೇದಿಕೆ ಮುಖಾಂತರ ವಸತಿ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದ ಕಿಟ್ ಹಾಗೂ ಕಲಿಕಾ ಕಿಟ್ ವಿತರಿಸಲಾಯಿತು. ಯೋಗಿ ಜ್ಞಾನ ಮಂದಿರದ ಉಚಿತ ಶಿಕ್ಷಣಕ್ಕಾಗಿ ಲೇಸರ್ ಪ್ಲೇ ಮುಖಾಂತರ ಒಂದು ವೆಬ್ಸೈಟ್ ಬಿಡುಗಡೆ ಮಾಡಲಾಯಿತು. ನಂತರ ವರದಿ ಪ್ರಭುಗೌಡ್, Bayalu Tv news, Aland.
ಆ ಉಜ್ವಲವಾದಂಥ ಮಕ್ಕಳ ಒಂದು ಸಮ್ಮುಖದಲ್ಲಿ ಇವತ್ತು ನಾನು ಪ್ರತಿಯೊಂದು ಈ ವೇದಿಕೆ ಮೇಲೆ ಏನೇ ಕಾರ್ಯಕ್ರಮ ಆಗಲಿ ಆ ಮಕ್ಕಳಿಂದಾನೇ ಆಗಬೇಕು ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದ ಉದ್ಘಾಟನೆಯೂ ಕೂಡ ಮಕ್ಕಳಿಂದಾನೇ ಮಾಡಿಸಿದ್ದೆ. ಆ ಗುರುಗಳ ತೊಟ್ಟಿಲ ಮಹೋತ್ಸವನು ಕೂಡ ಮಕ್ಕಳಿಂದಾನೇ ಮಾಡಿಸಿದ್ದೆ. ಕಾರಣ ಏನು ಅಂದ್ರೆ, ಇವತ್ತು ಆ ಬಂಗಾರದ ತೊಟ್ಟಿಲು ಎಲ್ಲ ಮಕ್ಕಳು ತಮ್ಮ ಕೈಯಿಂದ ತೂಗಬೇಕು. ಆ ಮಕ್ಕಳ ಭವಿಷ್ಯ ಸಿದ್ದರಾಮ ಶಿವಯೋಗಿಗಳು ಆ ಬಂಗಾರದ ವೈಭವದಲ್ಲಿ ಅವರೆಲ್ಲರ ಜೀವನ ಸಾಗಿಸ್ಬೇಕು ಅನ್ನುವಂಥ ಭಾವನೆಯಿಂದ ಆ ಮಕ್ಕಳ ಭವಿಷ್ಯವನ್ನ ರೂಪಿಸ್ಲಿ. ಅವರ ಆ ಬಂಗಾರ ಅಂತಂದ್ರೆ ಅದು ಐಶ್ವರ್ಯದ ಸಂಕೇತ. ಅಂದ್ರೆ ಆ ಮಕ್ಕಳಿಗೆ ಶ್ರೀಮಠದಿಂದ ಜ್ಞಾನದ
ಬಹಳ ಸಂತೋಷದಿಂದ ಸಂಭ್ರಮದಿಂದ ನಾವೆಲ್ಲರೂ ಸೇರಿ ಅವರನ್ನು ನೆನೆಸ್ಕೊತಾ ಇದ್ದೀವಿ, ಅವರ ಆಶೀರ್ವಾದವನ್ನು ಪಡಿತಾ ಇದ್ದೀವಿ. ಸಿದ್ದರಾಮ ಶಿವಯೋಗಿಗಳು ನನ್ನ ಅರ್ಥದಲ್ಲಿ ಒಬ್ಬ ಪವಾಡ ಪುರುಷರಾಗಿದ್ದರು. ನಾನು ಕೂಡ ಮೂಢನಂಬಿಕೆಗೆ ಒಪ್ಪೋದಿಲ್ಲ, ಆದರೂ ನನ್ನ ಕಣ್ಣೆದುರುಗಡೆ ನಡೆದಂಥ ಒಂದು ಪವಾಡ ತಮಗೆ ಬಿಚ್ಚಿ ಹೇಳಬೇಕಾಗ್ತದೆ. ಶ್ರೀಮಾನ್ ಈಗ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಆಳಂದಕ್ಕೆ ಬೇರೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವತ್ತು ನಾನು ಕೌಲಿಗೆಯಲ್ಲಿ ಒಂದು ಕಾರ್ಯಕ್ರಮ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.